ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆಯ ಒಂದು ಬೆಳವಣಿಗೆ ತಂದಿದ್ದಾರೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಮಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವಂಥ ನಮ್ಮ ಮೋಹಿತ್ ಅನ್ನೋರಿದ್ದಾರೆ, ಅಂದರೆ ವಕೀಲರು. ಇವಾಗ ಜನರಿಗೆ ಒಂದಿಷ್ಟು ಗೊಂದಲಗಳು ಆಗ್ತಾ ಇದೆ, ಅವರೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಮುಗೀತಂತ. ಆದರೆ ಅದರಲ್ಲಿ ಕಾನೂನು ಚೌಕಟ್ಟಲ್ಲಿ ಏನೆಲ್ಲ ಮಾಡ್ಬೋದು, ಜನರಿಗೆ ಯಾವ ರೀತಿಯಲ್ಲಿ ರಕ್ಷಣೆ ಕೊಡ್ಬೋದು ಎಂಬುದನ್ನು ಜನರಿಗೆ ತಿಳಿಸಲು, ಅಂದರೆ ನೊಂದವರಿಗೆ, ಸಾಲ ಪಡೆದು ನೊಂದವರಿಗೆ ತಿಳಿಸಲು ನಮ್ಮೊಂದಿಗೆ ಇದ್ದಾರೆ. ನಾವು ಒಂದು ವರ್ಷದಿಂದ ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ಅನ್ನ ತಂಡ ಈ ಒಂದು ಅಕ್ರಮ ಬಡ್ಡಿ ದಂಧೆ ವಿಷಯ, ಅಂದರೆ ಕೆಲವೊಂದು RBI ನಿಯಮವನ್ನು ಉಲ್ಲಂಘನೆ ಮಾಡಿ ರಾಜ್ಯಾದ್ಯಂತ ಬಡ್ಡಿಗೆ ದುಡ್ಡು ಕೊಡ್ತಾ, ಬಡ್ಡಿ ಆ ದುಡ್ಡನ್ನು ರಿಕವರ್ ಮಾಡಲಿಕ್ಕೋಸ್ಕರ ದಬ್ಬಾಳಿಕೆ, ಆ ಮಾನಸಿಕ ಹಿಂಸೆ, ಆತ್ಮಹತ್ಯೆ ಪ್ರಚೋದನೆ ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಇದೇ ವಿಷಯದಲ್ಲಿ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಅಂದ್ರೆ ನಮಗೊಂದು ಫ್ರಂಟ್ ಮೀಡಿಯಾ ಅಂತ ಹೇಳ್ತೀವಿ, ಅದೊಂದು ಸಪೋರ್ಟ್ ಇರಲಿಲ್ಲ. ಅಂದ್ರೆ ದೊಡ್ಡವರ ವಿಷಯದಲ್ಲಿ ಯಾವುದೇ ಮೀಡಿಯಾ ಮಾತಾಡ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಿಮ್ಮ ಜಾಲತಾಣ, ಯೂಟ್ಯೂಬ್ ಇದರ ಮುಖಾಂತರವಾಗಿ ಜನರಿಗೆ SKDRDP ಮುಖಾಂತರ ಆಗ್ತಾ ಇರುವಂತ ಒಂದು ಅಕ್ರಮ ಬಡ್ಡಿ ವಿಷಯವನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಅದಾದ ನಂತರ ಜನರು ಎಚ್ಚೆತ್ತುಕೊಂಡ್ರು, ಒಂದೊಂದೇ ದಾಖಲೆಯನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದು ಧರ್ಮಸ್ಥಳದಲ್ಲ, ಇನ್ನೊಂದು ಸಂಘದವರು ಬಂದರು ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾರೆ. ಅದರ ವಿಷಯವನ್ನು ಪ್ರಶ್ನೆ ಮಾಡುವ ಒಂದು ಧೈರ್ಯವನ್ನು, ಆ ಧೈರ್ಯವನ್ನು ನಮ್ಮ ಸೌಜನ್ಯ ಹೋರಾಟಗಾರರು ಕೊಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ಜಾಲತಾಣ, ಹಿಂದಿನ ಜಗತ್ತಲ್ಲಿ ಜಾಲತಾಣ ಎಲ್ಲಾ ಕಡೆ ಜಾಲತಾಣ ಮುಖಾಂತರ ಇದು ಸುದ್ದಿ ಹರಿತಾ ಇತ್ತು, ಹರಿದಾಡ್ತಾ ಇತ್ತು. ಅಂತ ಸಂದರ್ಭದಲ್ಲಿ ವಿಡಿಯೋ ಎಚ್ಚೆತ್ಕೊಂಡ್ರು, ಒಂದೊಂದು ಕಡೆ ಏನಾಗ್ತದೆ ವಿಡಿಯೋ ನೋಡಿ ಅವರೊಂದು ಎಚ್ಚೆತ್ತುಕೊಂಡು ಇವತ್ತು ಆ ಒಂದು ಸಭೆ ಸೇರಿ ನೊಂದವರಿಗೆ ನ್ಯಾಯ ಕೊಡಿಸಲು, ಇನ್ನು ಆತ್ಮಹತ್ಯೆ ಮಾಡ್ತಾ ಇರುವವರ ಸಂಖ್ಯೆ ಕಮ್ಮಿ ಮಾಡಿಸಲು ಒಂದಿಷ್ಟು ಕಾನೂನು ಚೌಕಟ್ಟಲ್ಲಿ ತಿದ್ದುಪಡಿ ತಂದಿದ್ದಾರೆ. ಅದನ್ನೇ ನಮಗೆ ನಮ್ಮ ಮೋಹಿತ್ ಕುಮಾರ್ ವಕೀಲರು ಇವರ ಮುಖಾಂತರವಾಗಿ ತಮ್ಮ ಮುಂದೆ ಇಡೋಣ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದೀವಿ, ಆದ್ರೆ ಇನ್ನೂ ಮಾಡ್ತೀವಿ, ಆದ್ರೂ ಆಗಿಲ್ಲ, ತಿದ್ದುಪಡಿ ಆಗಿಲ್ಲ. ಆದ್ರೆ ಒಂದಿಷ್ಟು ಸಣ್ಣ ಬೆಳವಣಿಗೆ ಅಂತ ಹೇಳ್ಬೋದು. ಆ ಬೆಳವಣಿಗೆ ನೇರವಾಗಿ ನಮ್ಮ ಜನರಿಗೆ ಒಂದು ತಿಳಿಸುವುದ ಸರ್, ಏನೆಲ್ಲ ಆಗಿದೆ ಏನಂತೆಲ್ಲ?
ಅಲ್ಲ, ಇವತ್ತು ನಮ್ಮ ಸೌಜನ್ಯ ಹೋರಾಟ ಸಮಿತಿಯಿಂದಲ್ಲ ಹೋರಾಟಗಾರರು ಮಾಡಿದಂತ ಒಂದು ವರ್ಷದಿಂದ, ಕಳೆದ ಒಂದು ವರ್ಷದಿಂದ ಮಾಡಿದಂತ ಪ್ರಯತ್ನ ಇವತ್ತು ಒಂದು ಸ್ಟೆಪ್ ಮುಂದೆ ಹೋಗಿದೆ ಅಂತ ಅನ್ಬೋದು ಅಷ್ಟೇ.
ಹೌದು.
ಅಂದ್ರೆ ಒಂದು ಸರ್ಕಾರಕ್ಕೆ ಅದರ ತೀವ್ರತೆ ಅರಿವಾಗಿ ಅವರೊಂದು ಮೀಟಿಂಗ್ ಮಾಡಿ ಅದರ ಬಗ್ಗೆ ಕಾರ್ಯದರ್ಶಿಗಳೊಟ್ಟಿಗೆಲ್ಲ ಮೀಟಿಂಗ್ ಮಾಡಿ, ಯಾರ್ಯಾರ ಮೈಕ್ರೋ ಫೈನಾನ್ಸ್ನವರಿದ್ದ ಅವರಿಗೆಲ್ಲ ಮೀಟಿಂಗ್ ಮಾಡಿ ಒಂದು ಒಂಥರದ ಡಿಸಿಷನ್ ತಗೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತದೆ ಅನ್ನುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಾಗಬೇಕು. ಒಂದು, ಈಗ ಇವತ್ತಿನ ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ನವರು RBI ಗೈಡ್ಲೈನ್ಸ್ಗಿಂತ ಬಿಟ್ಟು ಯಾರ್ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅಥವಾ ಒಬ್ಬ ವ್ಯಕ್ತಿಗೆ ಅವನ ಯೋಗ್ಯತೆಗಿಂತ ಜಾಸ್ತಿ ಸಾಲ ಕೊಟ್ಟು ಅವರಿಂದ ವಸೂಲು ಮಾಡುವಂತ ಕಾರ್ಯಕ್ರಮ ಯಾರು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು, ಇದು ಕೇವಲ ಯಾರು ಮೈಕ್ರೋ ಫೈನಾನ್ಸ್ ರಿಜಿಸ್ಟರ್ಡ್, ಯಾರು RBI register ಆಗಿರುವಂತವ್ರಿಗೆ ಇದು ಮೊದಲನೇ ವಾರ್ನಿಂಗ್ ಕೊಟ್ಟಿರುವಂತ ಮುಖ್ಯಮಂತ್ರಿ.
ಅಂದ್ರೆ ಇವಾಗ
ಇನ್ನೊಂದು, ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ರಿಜಿಸ್ಟರ್ ಆಗಿರುವ ಮೈಕ್ರೋ ಫೈನಾನ್ಸ್ ಒಂದು, ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಒಂದು, ಅದಕ್ಕೆ ಯಾವುದೇ RBI ಇಂದ ಪರ್ಮಿಷನ್ ತಗೊಳ್ಳದೆ ನಡೆಸ್ತಿರುವಂತ ಒಂದು ಮೈಕ್ರೋ ಫೈನಾನ್ಸ್ಗಳು, ಅದರ ವಿರುದ್ಧ ಮುಲಾಜಿಲ್ಲದೆ ಕಾನೂನಿನ ಕ್ರಮ ಕೈಗೊಳ್ಳಿ ಎಂದು ಇವತ್ತು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇನ್ನು ಅದಕ್ಕೆ ಹೊಸ ಆಕ್ಟ್ ಅನ್ನು ತರ್ತೀವಿ ಮುಂದಿನ ಅಧಿವೇಶನದ ಒಳಗಡೆ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ. ಯಾಕಂದ್ರೆ RBI ಇದನ್ನು ಈ ಮೈಕ್ರೋ ಫೈನಾನ್ಸ್ ಅನ್ನೇ ಕ್ಯಾನ್ಸಲ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಇಲ್ಲಿ ನಮ್ಗೆ ಗೊಂದಲ ಇರುವಂತದ್ದು, RBI ಇಂದ ಪರ್ಮಿಷನ್ ತಗೊಂಡಿರುವಂತಹ ಮೈಕ್ರೋ ಫೈನಾನ್ಸ್ ಒಂದು, ಪರ್ಮಿಷನ್ ಇಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಇನ್ನೊಂದು ಕಡೆ, ಎರಡರ ಬಗ್ಗೆ ನಮಗೆ ಗೊಂದಲ ಇರುವಂತದ್ದು. ಈಗ ಮುಖ್ಯಮಂತ್ರಿಗಳು RBI permission ಇರುವಂತಹ ಮೈಕ್ರೋ ಫೈನಾನ್ಸ್ಗಳು 17.5 ಅದಕ್ಕಿಂತ ಮೇಲ್ಪಟ್ಟು ತಗೊಂಡ್ರೆ ಅದು ಅಪರಾಧ ಅಂತ ಹೇಳಿ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಅದು it may be extended to 24% ಅಂತ. ಕೆಲವು ಕಂಪನಿಗಳು 30-35% ಹೊರಗಡೆ ಕೂಡ ಹೋಗಿದ್ದಾವೆ ಅಂತ ಇವತ್ತು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಅಲ್ಲಿ ಹೇಳಿರುವಂತದ್ದು. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಅನಧಿಕೃತವಾಗಿ ಬಡ್ಡಿ ದಂಧೆ ಅಂದ್ರೆ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಸುವೋ ಮೋಟೋ ಕೇಸ್ ದಾಖಲಿಸಬೇಕು ಅಂತ ಕೂಡ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಅಂದ್ರೆ ನೀವು ಯಾರು ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ, ಪೊಲೀಸ್ನವರಿಗೆ ಅವರ ಗಮನಕ್ಕೆ ಬಂದ ತಕ್ಷಣ ಸುವೋ ಮೋಟೋ ಅವರ ವಿರುದ್ಧ ಆಕ್ಷನ್ ತಗೋಬೇಕು, ಅವರ ವಿರುದ್ಧ FIR ಹಾಕಬೇಕು ಅಂತ ಕೂಡ ಸ್ಪಷ್ಟವಾಗಿ ನಿದರ್ಶನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನೀವು ಮನೆ ಮನೆಗೆ 5 ಗಂಟೆಯ ನಂತರ ಹೋಗುವಾಗಿಲ್ಲ, ಹೋದ್ರೂ ಕೂಡ ಹಗಲು ಹೊತ್ತಲ್ಲಿ ಹೋದ್ರೂ ಕೂಡ ಅವರ ವಿರುದ್ಧ ದಬ್ಬಾಳಿಕೆ ಮಾಡುವಂತಿಲ್ಲ, ಅವರಿಗೆ ಬೈಯುವಂತಿಲ್ಲ, ಅವ್ಯಾಚ ಪದಗಳು ಯೂಸ್ ಮಾಡುವಂತಿಲ್ಲ. ಎಲ್ಲ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಅಂತ ನಿರ್ದೇಶನ ಕೂಡ ಇವತ್ತು ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ನಮ್ಮ ಒಂದು ವರ್ಷದ ಹೋರಾಟ ಒಂದು ಸ್ವಲ್ಪ ನಮಗೆ ಆಶಾದಾಯಕವಾಗಿ ಕಂಡಿದೆ ಇವತ್ತು.
ಅಂದ್ರೆ ICU patient ವಾರ್ಡಿಗೆ ಬಂತು,
ಅಲ್ಲ, ICU ಇದೆ, ICU ಇದೆ, ಇಂಜೆಕ್ಷನ್ ಕೊಟ್ಟು ಹಾಗೆ ಇಟ್ಕೊಂಡಿದ್ದಾರೆ.
ಹಾ
ಅದು ವಾರ್ಡ್ಗೆ ಶಿಫ್ಟ್ ಮಾಡ್ಬೇಕಾದ್ರೆ ಇನ್ನೊಂದು 15 ದಿನ ಬೇಕು ನಮಗೆ.
ಶಿಫ್ಟ್ ಮಾಡಿಲ್ಲ.
ಏನೆಲ್ಲ ಆಗ್ತಾ ಇದೆ ನೋಡೋಣ, ಪರಿಶೀಲಿಸ್ಬೇಕಲ್ಲ.
ಹೌದು.
ವಾರ್ಡಿಗೆ ಬಂದ ತಕ್ಷಣ ಪೇಷಂಟ್ ಡೈಡ್ ಅಂತ ಹೇಳಿದ್ರೆ ಆಗೋದಿಲ್ಲ ಅಲ್ಲ, ICU ಇಟ್ಕೋಬೇಕಾಗ್ತದೆ, ನಿಗಾ ಘಟಕದಲ್ಲಿ ಇರಬೇಕು.
ನಿಗಾದಲ್ಲಿ ಇಟ್ಟಿದ್ದಾರೆ.
ಅಂದ್ರೆ ಇವತ್ತು ಆದೇಶ ಅದು ಕಾರ್ಯರೂಪಕ್ಕೆ ಎಷ್ಟು ಬಂದ್ರೆ ನಮ್ಗೆ ಬಾರಿ ಒಳ್ಳೆಯ ಆದೇಶ ಇದು.
ಹೌದು. ಅವಾಗ ನಮ್ಮ ಹೋರಾಟಗಾರರು ಇನ್ನೂ ಹೋರಾಟ ಮಾಡಲೇಬೇಕು, ಕಾರ್ಯರೂಪಕ್ಕೆ ಬರುವ ತನಕ ಹೋರಾಟ ಮಾಡಬೇಕು.
ಇವತ್ತು ಒಳ್ಳೆ ಒಂದು ಆದೇಶ. ಯಾಕಂದ್ರೆ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಈ ಒಂದು ವಾರದಿಂದ ಮೈಕ್ರೋ ಫೈನಾನ್ಸ್ ಬೊಗಳ್ತಿದ್ದಂತ ಮೇನ್ ಸ್ಟ್ರೀಮ್ ಮೀಡಿಯಾದವರು ನಾವು ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದ ಇಲ್ಲದೇ ಇದ್ದ ಪಕ್ಷದಲ್ಲಿ ಇವತ್ತು ಇದು ಬರ್ತಾನೆ ಇರಲಿಲ್ಲ.
ಹೌದು.
ಸೌಜನ್ಯ ಹೋರಾಟಗಾರರು ಮೈಕ್ರೋ ಫೈನಾನ್ಸ್ ಅನ್ನುವಂತ ಒಂದು ಇಶ್ಯೂ ಅಥವಾ SKDRDP ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡದಿದ್ರೆ ಇದು ಬರ್ತಾನೆ ಇರಲಿಲ್ಲ.
ಅಲ್ಲ, ನಾವಿವಾಗ ಸೌಜನ್ಯ ಹೋರಾಟಗಾರರು ಅವ್ರ ಪಾಪ ಅವ್ರಿಗೆ ಧೈರ್ಯ ತುಂಬಿಸ್ತಾ ಇದೀವಲ್ಲ ಸರ್. ಇವತ್ತು ಇವಾಗ ಏನ ಜಾಲತಾಣ ಇತ್ತು, ಆ ಜಾಲತಾಣ ಮುಖಾಂತರ ವಿಡಿಯೋ ಮಾಡಿ ಹಾಕಿ ಸುದ್ದಿ ಮಾಡಿ ಯೂಟ್ಯೂಬ್ ಮುಖಾಂತರವಾಗಿ ಕಳಿಸ್ತಾ ಇದೀವಲ್ಲ, ಅದರಿಂದ ನಮ್ಗೆ ಧೈರ್ಯ ಬರ್ತಾ ಇತ್ತು. ಮತ್ತೆ ಪೊಲೀಸರಿಗೆ ಕೊಟ್ಟರು ಒಳ್ಳೆ ಒಂದು ವಿಷಯ ಕೊಟ್ಟರೆ ನೇರವಾಗಿ ಪ್ರಕರಣ ದಾಖಲು ಮಾಡಿ ಅಂತ, ಇವಾಗ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡ್ಬೇಕಂತ. ನಾವು ಹೋಗಿ ದೂರು ಕೊಡ್ಲಿಕ್ಕೆ ಹೋಗುವ ಇಲ್ಲ, ಅವ್ರು ದೊಡ್ಡವರು ತಗೊಳ್ಳಿಕ್ಕೆ ಆಗಲ್ಲ ಅಂತ ಇನ್ನೂ ತಗೊಳ್ಬೋದಲ್ಲ, ಇನ್ನೀವೇ ತಗೊಳ್ಬೋದಾ, ದೂರು ಕೊಟ್ಟರು ತಗೊಳ್ಬೋದಾ? ಅವ್ರು ಸ್ವಯಂ ಪ್ರೇರಿತವಾಗಿ ಹೋಗ್ಬೇಡಿ, ಅವ್ರು ಹೋಗಲ್ಲ. ಅದು ನೀವು ಏನೇ ಬೇಕಾದ್ರೆ ಹೇಳಿ ಹೋಗಿ ಸ್ವಇಚ್ಛೆಯಿಂದ ಯಾರೋ ದೂರನ್ನು ದಾಖಲು ಮಾಡಲ್ಲ. ಆದ್ರೆ ನಾನು ಕೇಳ್ತಾ ಇರೋದು, ದೂರು ಕೊಟ್ಟರು ತಗೊಳ್ಬೋದಲ್ಲ ಅವ್ರಿಗೆ, ಅಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಹೇಳಲ್ಲ ಇನ್ನು
ಅದು ಮಾಡಕ್ಕೆ ಬರಲ್ಲ, ಈಗ ಮಾಡಕ್ಕೆ ಬರಲ್ಲ. ಬಂದ್ರೆ ನಾವು ನೇರ ಮುಖ್ಯಮಂತ್ರಿಗಳನ್ನೇ ಪ್ರಶ್ನೆ ಮಾಡ್ಬೇಕಾಗ್ತದೆ, ಮಾಡ್ಬೋದು.
ಮಾಡ್ಬೋದಲ್ಲ?
ಯಾಕಂದ್ರೆ ಇಲ್ಲಿ ಇವತ್ತು suo motu complaint, suo motu case ಕೂಡ ದಾಖಲಿಸಬೇಕು ಅಂತ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ.
ಅಲ್ಲ,
ಅದರ ವಿರುದ್ಧವಾಗಿ ಅವರ ಅಧಿಕಾರಿಗಳು ಹೋಗ್ತಾರೆ ಅಂತ ಹೇಳಿದ್ರೆ ನಿಮ್ಮ ಮುಖ್ಯಮಂತ್ರಿಯ ಮಾತು ಎಷ್ಟು ಅಧಿಕಾರಿಗಳು ಕೇಳ್ತಾರೆ ಅನ್ನೋ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆ ಆಗ್ಬಿಡುತ್ತೆ.
ಇವಾಗ ತಮ್ಮ ಪ್ರಕಾರ ಈ SKDRDP ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ಹೆಸರುತ್ತಾ ಮೈಕ್ರೋ ಫೈನಾನ್ಸ್ಗೆ?
ನೋಡಿ, ಅಲ್ಲಿ ಮುಖ್ಯಮಂತ್ರಿಗಳು ಮಾತಾಡುವಾಗ ಹೇಳಿದ್ರು ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವಂತ ಸಂಸ್ಥೆಗಳು ಅಂತ ಕೂಡ ಹೇಳಿದ್ರು. ಅವ್ರು ಮೈಕ್ರೋ ಫೈನಾನ್ಸ್ ಅಂತ ಅವರೇ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಧರ್ಮಾಧಿಕಾರಿಗಳೇ ಒಂದು ಕಿರು ಆರ್ಥಿಕ
ಹೌದು, ಯೋಜನೆ ಅಂತ.
ಯೋಜನೆ ಅಂತ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಕೂಡ ಹೇಳಿದ್ದಾರೆ. ಇನ್ನು ಅದರ ಬಗ್ಗೆ ಗೊಂದಲ ಇದೆ, ಇನ್ನೂ ಇದೆಯಾ ಗೊತ್ತಿಲ್ಲ. ಯಾವ್ದು ಇವತ್ತು ಪ್ರೆಸ್ ಮೀಟ್ ಆದ್ಮೇಲೆ ಅದು ಗೊಂದಲ ಸ್ಟಾರ್ಟ್ ಆಗ್ತದ ಗೊತ್ತಿಲ್ಲ. ಮೊದಲು ಅವರು ಅದನ್ನು ಸ್ಪಷ್ಟಪಡಿಸಿದ್ರೆ ನಮ್ಮ ಮೈಕ್ರೋ ಫೈನಾನ್ಸ್ ಕಂಪನಿ ಅಂತ.
ಇವಾಗ ಅದನ್ನು ಇವಾಗ ಚೇಂಜ್ ಮಾಡಿ, ಇಲ್ಲ ನಮ್ದು ಇವಾಗ ಗ್ರಾಮ ಗ್ರಾಮ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಕೊಡ್ತಾ ಇದೀವಿ ಅಂತ ಹೇಳಲ್ವಾ
ಅದಕ್ಕೆ ಹೇಳಿದಾರಲ್ಲ, ಈಗ ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅಂತ ಹೇಳಿದ್ದಾರೆ. ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅದರ ಅಡಿಯಲ್ಲಿ ಬಂದು ಈಗ ಇವತ್ತು ಏನ ಲೆಕ್ಕ ತೋರಿಸ್ತಿದೆ, 60,000 ಕೋಟಿಯಷ್ಟು ಹೊರಗಡೆ ಬಿಟ್ಟಿದ್ದಾರೆ ಅಂತ
ಯಾರು ಈ ಮೈಕ್ರೋ ಫೈನಾನ್ಸ್ ಅವರು?
ಮೈಕ್ರೋ ಫೈನಾನ್ಸ್ ಡಾಕ್ಯುಮೆಂಟ್ ಅಲ್ಲಿ ಅದು ಪ್ರೆಸ್ ಮೀಟ್ ಅಲ್ಲಿ ಅವರು ಹೇಳಿದ್ರು.
ಈಗ ಅದು ಸ್ಪಷ್ಟಪಡಿಸಲಿ, ಗವರ್ಮೆಂಟ್ನವರು ಸ್ಪಷ್ಟಪಡಿಸಲಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ.
ಹಾ, ಅದು ಬೇಕಾಗಿದೆ, ಅದರಲ್ಲಿ ಗೊತ್ತಾಗ್ತದೆ ಇವಾಗ.
ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಸ್ಪಷ್ಟಪಡಿಸಲಿ. ಒಂದು ನಾವು ಕೂಡ ತಗೋಬೋದು.
ಹಾ,
ಈ ಗೌರ್ಮೆಂಟ್ನವರು ಇವತ್ತು ಇದು ಏನು ಕೇಳ್ಬೋದು ಯಾರ್ಯಾರು.
ಅದು ಕೇಳ್ಬೋದು. ಯಾವ್ದಾದ್ರು ಇವಾಗ ಈಗ ಮುಖ್ಯಮಂತ್ರಿ ಇದನ್ನು ಕೇಳ್ಬೋದು, ಅದನ್ನ RBI ಹಾಕಿ ಕೇಳಬಹುದು
ಈಗ SKDRDP ಅವರ ವೆಬ್ಸೈಟ್ ನಲ್ಲಿ 24,000 ಕೋಟಿ ಚೇಂಜ್ ಕಾಣ್ತಾ ಇದೆ.
ಸರ್. ಆ ಥರ ತೋರಿಸಿ ಅವ್ರಿಗೆ RBI permission ಬೇಕಲ್ಲ ಸರ್. ಇವಾಗ ಅಷ್ಟೆಲ್ಲ ತೋರಿಸುವಾಗ RBI permission ಯಾವ ರೀತಿಯಲ್ಲ ತೋರಿಸಿದ್ರು ಸರ್ ಇವಾಗ?
ಈಗ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಪ್ರಕಾರ ನನಗೆ ಗೊತ್ತಿಲ್ಲ ಅವರಿಗೆ RBI permission ಇದೆಯಾ ಇಲ್ವೋ ನನಗೆ ಭಾರಿ ಡೀಪ್ ಆಗಿ ನಾನು SKDRDP ಬಗ್ಗೆ ಅಧ್ಯಯನ ಮಾಡಲಿಲ್ಲ.
ಹ್ಮ್ ಹ್ಮ್
ಎಲ್ಲ ನೀವು ಹೇಳ್ತಾ ಇದ್ದೀರಿ, ಮಠಣ್ಣ ಅವರು ಹೇಳ್ತಾ ಇದ್ದಾರೆ ಇಲ್ಲ ಅಂತ.
ಹ್ಮ್
ಒಂದು ವೇಳೆ ಇಲ್ಲ ಅಂತ ಹೇಳಿ ಆದ್ರೆ ಮುಖ್ಯಮಂತ್ರಿಗಳು ಇವತ್ತಿನ ಸ್ಟೇಟ್ಮೆಂಟ್ ಪ್ರಕಾರ ಸುಮೋಟೋ ಕೇಸ್ ತಗೊಳ್ಳಿ.
ದಾಖಲು ಮಾಡ್ಬೇಕಲ್ಲ ಸರ್?
ಹೌದು,
100ಕ್ಕೆ 100% ತಗೊಳ್ಳೇಬೇಕು.
ಅಲ್ಲ ಈಗಲೇ ಮಾಡ್ಬೇಕು, ಯಾಕಂದ್ರೆ ಅದು ಅನಧಿಕೃತ ಅಂತ ಆಯ್ತು.
ಈಗಲೇ ಮಾಡ್ಬೇಕಲ್ಲ.
ನಂಗೆ ಗೊತ್ತಿಲ್ಲ ಅವರ ಇದೆಯಾ ಇದ್ರೆ ತೋರಿಸ್ಲಿ.
ಅಲ್ಲ, ನಿನ್ನೆ ನಾನು ವಿಧಾನಸೌಧ ಹೋದೆ, ಯಾವುದೊಂದು ಕೆಲವು ಆಪ್ತ ಕಾರ್ಯಶಾಲೆ ಮೀಟ್ ಮಾಡಿದೆ. ಆವಾಗ ಹೇಳ್ತಾರೆ ಇಲ್ಲ ಅವರವರ ದೂರೇ ಬಂದಿಲ್ಲ ಅಂತ ಹೇಳ್ತಾರೆ. ಯಾರು SKDRP ವಿರುದ್ಧ ಯಾವುದೇ ದೂರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ನಾನು ನೀಡಿದವರಿಗೆ ಸರ್ NCR ಆಗಿರೋ 100 ಇದೆ ಸರ್ ಅಂತ ಹೇಳಿದೆ. ಈಗ ಮೊನ್ನೆ ಇನ್ನೊಂದು 50-60 ಆಗಿದೆ, ಇದೇ ಹಿಂದೆ ಆಗಿದೆ, ಇದನ್ನೆಲ್ಲ ತಗೊಂಡು ಬಂಡ ಕೊಟ್ಬಿಡಿ ಸರ್, ನೋಡಿ ಸರ್ ಇದ್ರಲ್ಲಿ ಆಗಿದೆ ಅಲ್ಲ ಅಂತ ಕೇಳ್ತಾರೆ. ಇದಿನ್ನೂ ಗೊತ್ತಿಲ್ಲ, ಇನ್ನೂ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಅಲ್ಲಿರುವವರಿಗೆ ವಿಧಾನಸಭೆಗಿರುವ ಎಲ್ಲರಿಗೂ ಗೊತ್ತಿಲ್ಲ. ಏನೋ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ, ಮಾತಾಡ್ಬೇಕು, ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿನ್ನೆ ಬಟ್ಲು ಮಾಡಿದ್ವಿ, ತುಂಬಾ ಬಟ್ಲು ಮಾಡಿದ್ವಿ. ಒಂದೊಂದು ನಾವು ಒಂದು ವರ್ಷದಿಂದ ಏನೆಲ್ಲ ಕೆಲಸ ಮಾಡಿದ್ವಿ, ಯಾವ ಯಾವ ಅಧಿಕಾರಿಗಳಿಗೆ ನಾವು ದೂರು ಕೊಟ್ಟಿದ್ದೀವಿ, ಅವರು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಯಾವ ಇಲಾಖೆ ಪರ್ಮಿಷನ್ ಇದೆ, RBI ಕೊಟ್ಟಿರೋದಾಗ್ಲಿ, ಸಹಕಾರ ಇಲಾಖೆ ಕೊಟ್ಟಿರೋದಾಗ್ಲಿ, ನಮ್ಮ ಸಚಿವರಿಗೆ ಕೊಟ್ಟು ಎಲ್ಲ ಉಂಟಿದ್ದೀವಿ, ಎಲ್ಲವನ್ನೂ ಇಟ್ಟು ಕೊಟ್ಟಿರೋದು ನಿನ್ನೆ. ಇದನ್ನ ನೀವು ಎಲ್ಲರೂ ತಲುಪಿದ ಕೆಲಸ ಮಾಡ್ತಾ ಇದ್ದೀವಿ, ಗೊತ್ತಾಗಬೇಕು. ಇವತ್ತಿನ ಮುಖ್ಯಮಂತ್ರಿ ಒಂದು ಏನೋ ಒಂದು ನಮ್ಮ ಜನರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಮಗೆ ಒಂದು 4 ದಿನ ರೆಸ್ಟ್ ತಗೊಳ್ಳೋ, ಆಮೇಲೆ ಸ್ಟಾರ್ಟ್ ಮಾಡೋದಲ್ಲ ಸರ್.
ನಿಮಗೆ ರೆಸ್ಟ್ ತಗೊಳಕ್ಕೆ ಒಂದು ಪ್ರೆಸ್ ಮೀಟ್ ಬನ್ನಿ ಸರ್.
ಹೌದು, ಇನ್ನೊಂದು 4 ದಿನ ನಾವು ರೆಸ್ಟ್ ತಗೊಳ್ತೀವಿ, ಅಂದ್ರೆ ಸುಸ್ತಾಗಿದ್ದೀವಿ, ಅದಕ್ಕೋಸ್ಕರ 4 ದಿನ ರೆಸ್ಟ್ ತಗೊಂಡು ಆನಂತರ ಉಳಿದ ಕೆಲಸವನ್ನು ಮಾಡ್ತೀವಿ. ಯಾವ ರೀತಿಯಲ್ಲೆಲ್ಲ ಕೆಲಸ ಮಾಡ್ತೀವಿ ನೋಡೋಣ. ಇನ್ನು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ತಾ ಇರೋದು ನೋಡಿ, ಇನ್ನೂ ಇದಾಗಲ್ಲ, ಇದು ಸಿವಿಲ್ ಮ್ಯಾಟರ್ ಅಂತ ಹೇಳ್ಬೇಕು. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, RBI ಅವರು ಆ ಪ್ರಕರಣ ದಾಖಲು ಮಾಡದಿದ್ರು ನೇರವಾಗಿ ಠಾಣೆ ಮಾಡಿ ಅಂತ ಹೇಳ್ತಾರೆ. ಅದು ಪಾಯಿಂಟ್ ಇದೆಯಲ್ಲ ಸರ್, ಪೊಲೀಸರಿಗೆ ಪ್ರಕರಣ ದಾಖಲು ಮಾಡ್ಬೋದು.
ಹೌದು,
ಇವಾಗ ಕರ್ನಾಟಕದಲ್ಲಿ ನೀವು ಹೇಳ್ತಾ ಪ್ರಕಾರ ಮೊನ್ನೆ ಒಂದು ನಾವು ಒಂದು ವಾರದ ಮಾಧ್ಯಮದಲ್ಲಿ ತೋರಿಸಿ ಅಲ್ಲಿ ಸತ್ತಿದ್ದಾರೆ, ಇಲ್ಲಿ ಬೀಗ ಹಾಕಿ, ಅದಲ್ಲ, ನೀವು ಹೋಗಿ ಲೆಕ್ಕ ಮಾಡಿ, ಕಡಿಮೆ ಅಂದ್ರೆ 6,000 ರಿಂದ 7,000 ಜನ ಸತ್ತಿದ್ದಾರೆ. ಅದನ್ನು ಹೇಳ್ತಾ ಇದ್ದೀವಿ ನೋಡಿ. ನಾನೇ RBI ಎಲ್ಲ ತಗೊಳ್ತಾ ಇದ್ದೆ. ಯಾವುದೇ ಒಂದು ಪ್ರಕರಣ ಅಲ್ವಾ, ನೀವು ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡ್ರೆ ವಿವರ ಕೇಳಿ, ಅದರಲ್ಲಿ ಕೊಡುವಾಗ ಸಾಲ ಬಾಧೆ ಕೊಡ್ತಾ ಇದ್ದಾರೆ, ಯಾವ ಬ್ಯಾಂಕ್ ಅಂತ ಕೊಡಲ್ಲ. ಕೆಲವೊಂದು ಸಾಲ ಬಾಧೆಯಿಂದ ಮಾತ್ರ ಮೃತಪಟ್ಟ ಅದು ಧರ್ಮಸ್ಥಳ SKDRDP. ಮೊನ್ನೆ ನಾವು ಚಾಮರಾಜನಗರ ಹೋಗಿದ್ವಿ ಸರ್, ಅಲ್ಲಿ ಹೇಳ್ತಾ ಇದ್ದಾರೆ ಎಷ್ಟು ಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಿರುವುದು.
ಅಷ್ಟೊಂದು ಆತ್ಮಹತ್ಯೆ ನಡೆದಿದೆ. ಇದನ್ನು ತನಿಖೆ ಮಾಡ್ಲಿಕ್ಕೆ ಬಿಡಬೇಕಿತ್ತು ಸರ್ಕಾರ. ಈ ಮುಖ್ಯಮಂತ್ರಿಯವರು ಸರಿ ಓಕೆ ಎಲ್ಲೆಲ್ಲ ಆಗಿದೆ ಅದೊಂದು ವರದಿ ಕೇಳಬೇಕಿತ್ತು ಜಿಲ್ಲಾ ಮಟ್ಟ ಎಲ್ಲ.
ಈಗ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಕೂಡ ಅದೇ ಬಂತು. ಯಾರು ಮಳವಳ್ಳಿ ಸತ್ತಿರೋದು ಬಂತು, ಅದು SKDRDP ಇದರಲ್ಲಿ ಸತ್ತಿರುವಂಥದ್ದು ಅಲ್ವಾ?
ಹೌದು ಹೌದು.
ಹಾಗೆ ಅದರ ತೀವ್ರತೆ ಅರಿವಾಗಿ ಅವರೊಂದು ಮೀಟಿಂಗ್ ಮಾಡಿ ಅದರ ಬಗ್ಗೆ ಕಾರ್ಯದರ್ಶಿಗಳೊಂದಿಗೆಲ್ಲ ಮೀಟಿಂಗ್ ಮಾಡಿ, ಯಾರ್ಯಾರ ಮೈಕ್ರೋ ಫೈನಾನ್ಸ್ನವರಿದ್ದ ಅವರಿಗೆಲ್ಲ ಮೀಟಿಂಗ್ ಮಾಡಿ ಒಂಥರದ ಡಿಸಿಷನ್ ತಗೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತದೆ ಅನ್ನುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗಬೇಕು. ಒಂದು, ಈಗ ಇವತ್ತಿನ ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ನವರು RBI ಗೈಡ್ಲೈನ್ಸ್ಗಿಂತ ಬಿಟ್ಟು ಯಾರ್ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅಥವಾ ಒಬ್ಬ ವ್ಯಕ್ತಿಗೆ ಅವನ ಯೋಗ್ಯತೆಗಿಂತ ಜಾಸ್ತಿ ಸಾಲ ಕೊಟ್ಟು ಅವರಿಂದ ವಸೂಲು ಮಾಡುವಂತ ಕಾರ್ಯಕ್ರಮ ಯಾರು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು, ಇದು ಕೇವಲ ಯಾರು ಮೈಕ್ರೋ ಫೈನಾನ್ಸ್ ರಿಜಿಸ್ಟರ್ಡ್, ಯಾರು RBI register ಆಗಿರುವಂತವ್ರಿಗೆ ಇದು ಮೊದಲನೇ ವಾರ್ನಿಂಗ್ ಕೊಟ್ಟಿರುವಂತ ಮುಖ್ಯಮಂತ್ರಿ.
ಅಂದ್ರೆ ಇವಾಗ
ಇನ್ನೊಂದು, ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ರಿಜಿಸ್ಟರ್ ಆಗಿರುವ ಮೈಕ್ರೋ ಫೈನಾನ್ಸ್ ಒಂದು, ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಒಂದು, ಅದಕ್ಕೆ ಯಾವುದೇ RBI ಇಂದ ಪರ್ಮಿಷನ್ ತಗೊಳ್ಳದೆ ನಡೆಸ್ತಿರುವಂತ ಒಂದು ಮೈಕ್ರೋ ಫೈನಾನ್ಸ್ಗಳು, ಅದರ ವಿರುದ್ಧ ಮುಲಾಜಿಲ್ಲದೆ ಕಾನೂನಿನ ಕ್ರಮ ಕೈಗೊಳ್ಳಿ ಎಂದು ಇವತ್ತು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇನ್ನು ಅದಕ್ಕೆ ಹೊಸ ಆಕ್ಟ್ ಅನ್ನು ತರ್ತೀವಿ ಮುಂದಿನ ಅಧಿವೇಶನದ ಒಳಗಡೆ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ. ಯಾಕಂದ್ರೆ RBI ಇದನ್ನು ಈ ಮೈಕ್ರೋ ಫೈನಾನ್ಸ್ ಅನ್ನೇ ಕ್ಯಾನ್ಸಲ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ಇಲ್ಲಿ ನಮ್ಗೆ ಗೊಂದಲ ಇರುವಂತದ್ದು, RBI ಇಂದ ಪರ್ಮಿಷನ್ ತಗೊಂಡಿರುವಂತಹ ಮೈಕ್ರೋ ಫೈನಾನ್ಸ್ ಒಂದು, ಪರ್ಮಿಷನ್ ಇಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಇನ್ನೊಂದು ಕಡೆ, ಎರಡರ ಬಗ್ಗೆ ನಮಗೆ ಗೊಂದಲ ಇರುವಂತದ್ದು. ಈಗ ಮುಖ್ಯಮಂತ್ರಿಗಳು RBI permission ಇರುವಂತಹ ಮೈಕ್ರೋ ಫೈನಾನ್ಸ್ಗಳು 17.5 ಅದಕ್ಕಿಂತ ಮೇಲ್ಪಟ್ಟು ತಗೊಂಡ್ರೆ ಅದು ಅಪರಾಧ ಅಂತ ಹೇಳಿ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಅದು it may be extended to 24% ಅಂತ. ಕೆಲವು ಕಂಪನಿಗಳು 30-35% ಹೊರಗಡೆ ಕೂಡ ಹೋಗಿದ್ದಾವೆ ಅಂತ ಇವತ್ತು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಅಲ್ಲಿ ಹೇಳಿರುವಂತದ್ದು. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಅನಧಿಕೃತವಾಗಿ ಬಡ್ಡಿ ದಂಧೆ ಅಂದ್ರೆ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಸುವೋ ಮೋಟೋ ಕೇಸ್ ದಾಖಲಿಸಬೇಕು ಅಂತ ಕೂಡ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಅಂದ್ರೆ ನೀವು ಯಾರು ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ, ಪೊಲೀಸ್ನವರಿಗೆ ಅವರ ಗಮನಕ್ಕೆ ಬಂದ ತಕ್ಷಣ ಸುವೋ ಮೋಟೋ ಅವರ ವಿರುದ್ಧ ಆಕ್ಷನ್ ತಗೋಬೇಕು, ಅವರ ವಿರುದ್ಧ FIR ಹಾಕಬೇಕು ಅಂತ ಕೂಡ ಸ್ಪಷ್ಟವಾಗಿ ನಿದರ್ಶನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನೀವು ಮನೆ ಮನೆಗೆ 5 ಗಂಟೆಯ ನಂತರ ಹೋಗುವಾಗಿಲ್ಲ.
ಹೋದ್ರೂ ಕೂಡ, ಹಗಲು ಹೊತ್ತಲ್ಲಿ ಹೋದ್ರೂ ಕೂಡ ಅವರ ವಿರುದ್ಧ ದಬ್ಬಾಳಿಕೆ ಮಾಡುವಂತಿಲ್ಲ, ಅವರಿಗೆ ಬೈಯುವಂತಿಲ್ಲ, ಅವ್ಯಾಚ ಪದಗಳು ಯೂಸ್ ಮಾಡುವಂತಿಲ್ಲ. ಎಲ್ಲ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಅಂತ ನಿರ್ದೇಶನ ಕೂಡ ಇವತ್ತು ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ನಮ್ಮ ಒಂದು ವರ್ಷದ ಹೋರಾಟ ಒಂದು ಸ್ವಲ್ಪ ನಮಗೆ ಆಶಾದಾಯಕವಾಗಿ ಕಂಡಿದೆ ಇವತ್ತು.
ಅಂದ್ರೆ ICU patient ವಾರ್ಡಿಗೆ ಬಂತು.
ಅಲ್ಲ, ICU ಇದೆ, ICU ಇದೆ, ಇಂಜೆಕ್ಷನ್ ಕೊಟ್ಟು ಹಾಗೆ ಇಟ್ಕೊಂಡಿದ್ದಾರೆ. ಅದು ವಾರ್ಡ್ಗೆ ಶಿಫ್ಟ್ ಮಾಡ್ಬೇಕಾದ್ರೆ ಇನ್ನೊಂದು 15 ದಿನ ಬೇಕು ನಮಗೆ.
ಶಿಫ್ಟ್ ಮಾಡಿಲ್ಲ.
ಏನೆಲ್ಲ ಆಗ್ತಾ ಇದೆ ನೋಡೋಣ, ಪರಿಶೀಲಿಸ್ಬೇಕಲ್ಲ.
ಹೌದು.
ವಾರ್ಡಿಗೆ ಬಂದ ತಕ್ಷಣ ಪೇಷಂಟ್ ಡೈಡ್ ಅಂತ ಹೇಳಿದ್ರೆ ಆಗೋದಿಲ್ಲ ಅಲ್ಲ, ICU ಇಟ್ಕೋಬೇಕಾಗ್ತದೆ, ನಿಗಾ ಘಟಕದಲ್ಲಿ ಇರಬೇಕು.
ನಿಗಾದಲ್ಲಿ ಇಟ್ಟಿದ್ದಾರೆ.
ಅಂದ್ರೆ ಇವತ್ತು ಆದೇಶ ಅದು ಕಾರ್ಯರೂಪಕ್ಕೆ ಎಷ್ಟು ಬಂದ್ರೆ ನಮ್ಗೆ ಬಾರಿ ಒಳ್ಳೆಯ ಆದೇಶ ಇದು.
ಅವಾಗ ನಮ್ಮ ಹೋರಾಟಗಾರರು ಇನ್ನೂ ಹೋರಾಟ ಮಾಡಲೇಬೇಕು, ಕಾರ್ಯರೂಪಕ್ಕೆ ಬರುವ ತನಕ ಹೋರಾಟ ಮಾಡಬೇಕು.
ಇವತ್ತು ಒಳ್ಳೆಯ ಒಂದು ಆದೇಶ. ಯಾಕಂದ್ರೆ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಈ ಒಂದು ವಾರದಿಂದ ಮೈಕ್ರೋ ಫೈನಾನ್ಸ್ ಬೊಗಳ್ತಿದ್ದಂತ ಮೈನ್ ಸ್ಟ್ರೀಮ್ ಮೀಡಿಯಾದವರು ನಾವು ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದ ಇಲ್ಲದೇ ಇದ್ದ ಪಕ್ಷದಲ್ಲಿ ಇವತ್ತು ಇದು ಬರ್ತಾನೆ ಇರಲಿಲ್ಲ.
ಹೌದು.
ಸೌಜನ್ಯ ಹೋರಾಟಗಾರರು ಮೈಕ್ರೋ ಫೈನಾನ್ಸ್ ಅನ್ನುವಂತ ಒಂದು ಇಶ್ಯೂ ಅಥವಾ SKDRDP ವಿರುದ್ಧ ಹೋರಾಟವನ್ನು ಸ್ಟಾರ್ಟ್ ಮಾಡದಿದ್ರೆ ಇದು ಬರ್ತಾನೆ ಇರಲಿಲ್ಲ.
ಅಲ್ಲ, ನಾವಿವಾಗ ಸೌಜನ್ಯ ಹೋರಾಟಗಾರರು ಅವ್ರ ಪಾಪ ಅವ್ರಿಗೆ ಧೈರ್ಯ ತುಂಬಿಸ್ತಾ ಇದೀವಲ್ಲ ಸರ್. ಇವತ್ತು ಇವಾಗ ಏನೋ ಜಾಲತಾಣ ಇತ್ತು, ಆ ಜಾಲತಾಣ ಮುಖಾಂತರ ವಿಡಿಯೋ ಮಾಡಿ ಹಾಕಿ ಸುದ್ದಿ ಮಾಡಿ ಯೂಟ್ಯೂಬ್ ಮುಖಾಂತರವಾಗಿ ಕಳಿಸ್ತಾ ಇದೀವಲ್ಲ, ಅದರಿಂದ ನಮ್ಗೆ ಧೈರ್ಯ ಬರ್ತಾ ಇತ್ತು. ಮತ್ತೆ ಪೊಲೀಸರಿಗೆ ಕೊಟ್ಟರು ಒಳ್ಳೆ ಒಂದು ವಿಷಯ ಕೊಟ್ಟರು ಅಂದ್ರೆ ನೇರವಾಗಿ ಪ್ರಕರಣ ದಾಖಲು ಮಾಡಿ ಅಂತ, ಇವಾಗ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡ್ಬೇಕಂತ. ನಾವು ಹೋಗಿ ದೂರು ಕೊಡ್ಲಿಕ್ಕೆ ಹೋಗುವ ಇಲ್ಲ, ಅವ್ರು ದೊಡ್ಡವರು ತಗೊಳ್ಳಿಕ್ಕೆ ಆಗಲ್ಲ ಅಂತ ಇನ್ನೂ ತಗೊಳ್ಬೋದಲ್ಲ, ಇನ್ನೀವೇ ತಗೊಳ್ಬೋದಾ, ದೂರು ಕೊಟ್ಟರು ತಗೊಳ್ಬೋದಾ? ಅವ್ರು ಸ್ವಯಂ ಪ್ರೇರಿತವಾಗಿ ಹೋಗ್ಬೇಡಿ, ಅವ್ರು ಹೋಗಲ್ಲ. ಅದು ನೀವು ಏನೇ ಬೇಕಾದ್ರೆ ಹೇಳಿ ಹೋಗಿ ಸ್ವಇಚ್ಛೆಯಿಂದ ಯಾರೋ ದೂರನ್ನು ದಾಖಲು ಮಾಡಲ್ಲ. ಆದ್ರೆ ನಾನು ಕೇಳ್ತಾ ಇರೋದು, ದೂರು ಕೊಟ್ಟರು ತಗೊಳ್ಬೋದಲ್ಲ ಹೊರಗೆ, ಅಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಹೇಳಲ್ಲ ಇನ್ನು
ಅದು ಮಾಡಕ್ಕೆ ಬರಲ್ಲ, ಈಗ ಮಾಡಕ್ಕೆ ಬರಲ್ಲ. ಬಂದ್ರೆ ನಾವು ನೇರ ಮುಖ್ಯಮಂತ್ರಿಗಳನ್ನೇ ಪ್ರಶ್ನೆ ಮಾಡ್ಬೇಕಾಗ್ತದೆ, ಮಾಡ್ಬೋದು.
ಮಾಡ್ಬೋದಲ್ಲ?
ಯಾಕಂದ್ರೆ ಇಲ್ಲಿ ಇವತ್ತು suo motu complaint, suo motu case ಕೂಡ ದಾಖಲಿಸಬೇಕು ಅಂತ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ.
ಅಲ್ಲ,
ಅದರ ವಿರುದ್ಧವಾಗಿ ಅವರ ಅಧಿಕಾರಿಗಳು ಹೋಗ್ತಾರೆ ಅಂತ ಹೇಳಿದ್ರೆ ನಿಮ್ಮ ಮುಖ್ಯಮಂತ್ರಿಯ ಮಾತು ಎಷ್ಟು ಅಧಿಕಾರಿಗಳು ಕೇಳ್ತಾರೆ ಅನ್ನೋ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆ ಆಗ್ಬಿಡುತ್ತೆ.
ಇವಾಗ ತಮ್ಮ ಪ್ರಕಾರ ಈ SKDRDP ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ಹೆಸರು ಮೈಕ್ರೋ ಫೈನಾನ್ಸ್ಗೆ?
ನೋಡಿ, ಅಲ್ಲಿ ಮುಖ್ಯಮಂತ್ರಿಗಳು ಮಾತಾಡುವಾಗ ಹೇಳಿದ್ರು ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವಂತ ಸಂಸ್ಥೆಗಳು ಅಂತ ಕೂಡ ಹೇಳಿದ್ರು.
ಹೌದು
ಅವ್ರು ಮೈಕ್ರೋ ಫೈನಾನ್ಸ್ ಅಂತ ಅವರೇ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಧರ್ಮಾಧಿಕಾರಿಗಳೇ ಒಂದು ಕಿರು ಆರ್ಥಿಕ
ಹೌದು ಯೋಜನೆ ಅಂತ.
ಯೋಜನೆ ಅಂತ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಕೂಡ ಹೇಳಿದ್ದಾರೆ. ಇನ್ನು ಅದರ ಬಗ್ಗೆ ಗೊಂದಲ ಇದೆ, ಇನ್ನೂ ಇದೆಯಾ ಗೊತ್ತಿಲ್ಲ. ಯಾವ್ದು ಇವತ್ತು ಪ್ರೆಸ್ ಮೀಟ್ ಆದ್ಮೇಲೆ ಅದು ಗೊಂದಲ ಸ್ಟಾರ್ಟ್ ಆಗ್ತದ ಗೊತ್ತಿಲ್ಲ. ಮೊದಲು ಅವರು ಅದನ್ನು ಸ್ಪಷ್ಟಪಡಿಸಿದ್ರೆ ನಮ್ಮ ಮೈಕ್ರೋ ಫೈನಾನ್ಸ್ ಕಂಪನಿ ಅಂತ.
ಇವಾಗ ಅದನ್ನು ಇವಾಗ ಚೇಂಜ್ ಮಾಡಿ, ಇಲ್ಲ ನಮ್ದು ಇವಾಗ ಗ್ರಾಮ ಗ್ರಾಮ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಕೊಡ್ತಾ ಇದ್ವಿ ಅಂತ ಹೇಳಲ್ವಾ?
ಅದಕ್ಕೆ ಹೇಳಿದಾರಲ್ಲ, ಈಗ ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅಂತ ಹೇಳಿದ್ದಾರೆ. ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅದರ ಅಡಿಯಲ್ಲಿ ಬಂದು ಈಗ ಇವತ್ತು ಏನ ಲೆಕ್ಕ ತೋರಿಸ್ತಿದೆ, 60,000 ಕೋಟಿಯಷ್ಟು ಹೊರಗಡೆ ಬಿಟ್ಟಿದ್ದಾರೆ ಅಂತ
ಯಾರು ಈ ಮೈಕ್ರೋ ಫೈನಾನ್ಸ್ ಅವರು?
ಮೈಕ್ರೋ ಫೈನಾನ್ಸ್ ಡಾಕ್ಯುಮೆಂಟ್ ಅಲ್ಲಿ ಅದು ಪ್ರೆಸ್ ಮೀಟ್ ಅಲ್ಲಿ ಅವರು ಹೇಳಿದ್ರು. ಈಗ ಅದು ಸ್ಪಷ್ಟಪಡಿಸಿದ್ರು, ಗವರ್ಮೆಂಟ್ನವರು ಸ್ಪಷ್ಟಪಡಿಸಿದ್ರು ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ.
ಅದು ಬೇಕಾಗುತ್ತೆ. ಅದರಲ್ಲಿ ಇದನ್ನೆಲ್ಲ ತಗೊಂಡು ಬಂಡ ಕೊಟ್ಬಿಡಿ ಸರ್, ನೋಡಿ ಸರ್ ಇದ್ರಲ್ಲಿ ಆಗಿದೆ ಅಲ್ಲ ಅಂತ ಕೇಳ್ತಾರೆ. ಇದಿನ್ನೂ ಗೊತ್ತಿಲ್ಲ, ಇನ್ನೂ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಅಲ್ಲಿರುವವರಿಗೆ ವಿಧಾನಸಭೆಗಿರುವ ಎಲ್ಲರಿಗೂ ಗೊತ್ತಿಲ್ಲ. ಏನೋ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ, ಮಾತಾಡ್ಬೇಕು, ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿನ್ನೆ ಬಟ್ಲು ಮಾಡಿದ್ವಿ, ತುಂಬಾ ಬಟ್ಲು ಮಾಡಿದ್ವಿ. ಒಂದೊಂದು ನಾವು ಒಂದು ವರ್ಷದಿಂದ ಏನೆಲ್ಲ ಕೆಲಸ ಮಾಡಿದ್ವಿ, ಯಾವ ಯಾವ ಅಧಿಕಾರಿಗಳಿಗೆ ನಾವು ದೂರು ಕೊಟ್ಟಿದ್ದೀವಿ, ಅವರು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಯಾವ ಇಲಾಖೆ ಪರ್ಮಿಷನ್ ಇದೆ, RBI ಕೊಟ್ಟಿರೋದಾಗ್ಲಿ, ಸಹಕಾರ ಇಲಾಖೆ ಕೊಟ್ಟಿರೋದಾಗ್ಲಿ, ನಮ್ಮ ಸಚಿವರಿಗೆ ಕೊಟ್ಟು ಎಲ್ಲ ಉಂಟಿದ್ದೀವಿ, ಎಲ್ಲವನ್ನೂ ಇಟ್ಟು ಕೊಟ್ಟಿರೋದು ನಿನ್ನೆ. ಇದನ್ನು ನೀವು ಎಲ್ಲರೂ ತಲುಪಿದ ಕೆಲಸ ಮಾಡ್ತಾ ಇದ್ದೀವಿ. ಗೊತ್ತಾಗಬೇಕು. ಇವತ್ತಿನ ಮುಖ್ಯಮಂತ್ರಿ ಒಂದು ಏನೋ ಒಂದು ನಮ್ಮ ಜನರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಮಗೆ ಒಂದು 4 ದಿನ ರೆಸ್ಟ್ ತಗೊಳ್ಳೋ, ಆಮೇಲೆ ಸ್ಟಾರ್ಟ್ ಮಾಡ್ಬೋದಲ್ಲ ಸರ್.
ನಿಮಗೆ ರೆಸ್ಟ್ ತಗೊಳ್ಳಕ್ಕೆ ಒಂದು ಪ್ರೆಸ್ ಮೀಟ್ ಬನ್ನಿ ಸರ್.
ಹೌದು, ಇನ್ನೊಂದು 4 ದಿನ ನಾವು ರೆಸ್ಟ್ ತಗೊಳ್ತೀವಿ, ಅಂದ್ರೆ ಸುಸ್ತಾಗಿದ್ದೀವಿ, ಅದಕ್ಕೋಸ್ಕರ 4 ದಿನ ರೆಸ್ಟ್ ತಗೊಂಡು ಆ ನಂತರ ಉಳಿದ ಕೆಲಸವನ್ನು ಮಾಡ್ತೀವಿ. ಯಾವ ರೀತಿಯಲ್ಲೆಲ್ಲ ಕೆಲಸ ಮಾಡ್ತೀವಿ ನೋಡೋಣ. ಇನ್ನು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ತಾ ಇರೋದು ನೋಡಿ, ಇನ್ನೂ ಇದಾಗಲ್ಲ, ಇದು ಸಿವಿಲ್ ಮ್ಯಾಟರ್ ಅಂತ ಹೇಳ್ಬೇಕು. ಮುಖ್ಯಮಂತ್ರಿಗಳು ಹೇಳಿದೆ, RBI ಅವರು ಆ ಪ್ರಕರಣ ದಾಖಲು ಮಾಡದಿದ್ರು ನೇರವಾಗಿ ಠಾಣೆ ಮಾಡಿದ್ರು ಹೇಳ್ತಾರೆ, ಅದು ಪಾಯಿಂಟ್ ಇದೆಯಲ್ಲ ಸರ್.
ಹೌದು,
ಪೊಲೀಸರಿಗೆ ಪ್ರಕರಣ ದಾಖಲು ಮಾಡ್ಬೋದು. ಇವಾಗ ಕರ್ನಾಟಕದಲ್ಲಿ ನೀವು ಹೇಳ್ತಾ ಪ್ರಕಾರ ಮೊನ್ನೆ ಒಂದು ನಾವು ಒಂದು ವಾರದ ಮಾಧ್ಯಮದಲ್ಲಿ ತೋರಿಸಿ ಅಲ್ಲಿ ಸತ್ತಿದ್ದಾರೆ, ಇಲ್ಲಿ ಬೀಗ ಹಾಕಿ, ಅದಲ್ಲ, ನೀವು ಹೋಗಿ ಲೆಕ್ಕ ಮಾಡಿ, ಕಡಿಮೆ ಅಂದ್ರೆ 6,000 ರಿಂದ 7,000 ಜನ ಸತ್ತಿದ್ದಾರೆ. ಅದನ್ನು ಹೇಳ್ತಾ ಇದ್ದೀವಿ ನೋಡಿ. ನಾನೇ RBI ಎಲ್ಲ ತಗೊಳ್ತಾ ಇದ್ದೆ. ಯಾವುದೇ ಒಂದು ಪ್ರಕರಣ ಈ ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರೆ ವಿವರ ಕೇಳಿ, ಅದರಲ್ಲಿ ಕೊಡುವಾಗ ಸಾಲ ಬಾಧೆ ಕೊಡ್ತಾ ಇದ್ದಾರೆ, ಯಾವ ಬ್ಯಾಂಕ್ ಅಂತ ಕೊಡಲ್ಲ. ಕೆಲವೊಂದು ಸಾಲ ಬಾಧೆಯಿಂದ ಮಾತ್ರ ಮೃತಪಟ್ಟ ಅದು ಧರ್ಮಸ್ಥಳ SKDRDP. ಮೊನ್ನೆ ನಾವು ಚಾಮರಾಜನಗರ ಹೋಗಿದ್ದೀವಿ ಸರ್, ಅಲ್ಲಿ ಹೇಳ್ತಾ ಇದ್ದಾರೆ ಎಷ್ಟು ಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಿರುವುದು. ಅಷ್ಟೊಂದು ಆತ್ಮಹತ್ಯೆ ನಡೆದಿದೆ, ಇದನ್ನು ತನಿಖೆ ಮಾಡ್ಲಿಕ್ಕೆ ಕೊಡ್ಬೇಕಿತ್ತು ಸರ್ಕಾರ. ಈ ಮುಖ್ಯಮಂತ್ರಿಯವರು ಸರಿ ಓಕೆ ಎಲ್ಲೆಲ್ಲ ಆಗಿದೆ ಅದು ವರದಿ ಕೇಳಬೇಕಿತ್ತು ಜಿಲ್ಲಾ ಮಟ್ಟದಿಂದ.
ಈಗ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಕೂಡ ಅದೇ ಬಂತು.
ನಿಮ್ಮ ಮಳವಳ್ಳಿ ಇದು ಸತ್ತಿರೋದು ಬಂತು, ಅದು SKDRDP ಇದರಲ್ಲಿ ಸತ್ತಿರೋದು ಅಲ್ವಾ?
ಹೌದು. ಹಾ, ಹೌದು,
ಈಗ ಅದು ಬಂತು. ಹಾಗಾದ್ರೆ ಇವತ್ತಿನ ಪ್ರೆಸ್ ಮೀಟ್ ಅಲ್ಲಿ SKDRDP ಕೂಡ ಇದೆ ಅಂತ ಆಯ್ತು.
ಹೌದಲ್ಲ? ಹಾ, ಇದು ಇದು
ಆಮೇಲೆ ಈಗ ಒಂದು ವರ್ಷದಿಂದ ಏನು ಹೋರಾಟ ಇದು ಪ್ಲಸ್ ಇದು ಏನು SKDRD ಬಡ್ಡಿ ದಂಧೆಯಲ್ಲಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು, ಅದರಲ್ಲಿ ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಠನ್ ಅವರು, ನೀವು ಜಯಂತರು, ನಿಮ್ಮ ಪ್ರಯತ್ನ ಅಲ್ಲ, ನಿಮ್ಮ ಪ್ರಯತ್ನಕ್ಕೆ ಎಷ್ಟು ದೊಡ್ಡ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗತ್ತೆ ಅಂದ್ರೆ ಸಾಮಾನ್ಯ ಜನರು ಯೋಚನೆ ಮಾಡಬೇಕು.
ಹೌದು. ಅಲ್ಲ, ನಾವೇ ಅವರ ಒಂದು ಅನುಯಾಯಿಯಾಗಿ ಮಾಡ್ತಾ ಇದ್ದೀವಿ ನಾವು.
ಒಬ್ಬ ಎದ್ದು ನಿಂತ್ರೆ, ಗಟ್ಟಿಯಾಗಿ ನಿಂತ್ರೆ ಅದೇನ್ ಬೇಕಾದ್ರೆ ಆಗ್ಬೋದು ಅನ್ನೋದಕ್ಕೆ ಇದೇ ಒಂದು ದೊಡ್ಡ ನಿದರ್ಶನ.
ಹೌದು. ಅಲ್ಲ, ನಾವು ಪೇಪರ್ ವರ್ಕ್ ಮಾಡುವಾಗ ತಾವಾದ್ರ ಆಗ್ಬೋದು, ಮಹೇಶನ್ನ ಗಿರೀಶನ್ನ ಹೇಳ್ತಾ ಇದ್ರಿ, ಇವತ್ತೆಲ್ಲ ನಾಳೆ ಇದು ದೊಡ್ಡ ವ್ಯಾಲಿ ಬರುತ್ತೆ ಅಂತ.
ಒಳ್ಳೆ ಖಂಡಿತ.
ನನಗೆ ಗೊತ್ತಿರೋ ನಿನ್ನೆ ಹಾಕಿ ಮಾಡಿ ನೋಡಿದೆ, ದೊಡ್ಡ ಬಂಡಲೇ ಇದೆ. ಅದಕ್ಕೆ ನಾನು ಒಂದೊಂದು ಒಂದು ಪಾಯಿಂಟ್ ಆಗಿ ಇದು ಯಾವ DC ಕೊಟ್ಟರು, ಏನು ಅಂತ ಬಂದ್ರು ಫುಲ್ ಮಾಡಿದ್ದಾರೆ ಸರ್. ಎಲ್ಲ ಮಾಡಿ ತಗೊಂಡೋಗಿ ಕೊಟ್ಟಿರೋದು. ಅದು ಒಳ್ಳೆ ಒಂದು ಬೆಳವಣಿಗೆ ಅಂತ ಹೇಳ್ಬಂದ್ರೆ ಸಾಮಾನ್ಯ ಜನ ಆಲೋಚನೆ ಮಾಡ್ಬೇಕಾಗಿರುತ್ತೆ. ಒಬ್ಬ ಎದ್ದು ನಿಂತರೆ ಏನ್ ಬೇಕಾದ್ರೆ ಮಾಡ್ಬೋದು ಕಾನೂನು ಚೌಕಟ್ಟಲ್ಲಿ, ಅದು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ ಸರ್?
ಇನ್ನೊಂದು ನಿಮ್ಗೆ ಈ ಅನಧಿಕೃತ ಯಾರು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ನೀವು ಅಷ್ಟೇ ಕೇಳಬೇಕಾದ. ಇವತ್ತಿನ ಪ್ರೆಸ್ ಮೀಟಿನ ಪ್ರಕಾರ ನಿಮಗೆ RB licence ಇದೆಯಾ ಇಲ್ವಾ ಅಂತ ಅಷ್ಟೇ.
ಹೌದು
ಇದ್ರೆ ಕಟ್ಟಿ, ನಾವೇ ಕಟ್ಟಬೇಡಿ ಅಂತ ಎಲ್ಲಿಯೂ ಹೇಳ್ತಿಲ್ಲ. ನಿಮ್ಮ ಮನಸಾಕ್ಷಿಯಾಗಿ ಕಟ್ಟೋದಿದ್ರೆ ಕಟ್ಟಿ.
ಹೌದು
ಯಾರು ಒತ್ತಾಯ ಮಾಡ್ತಾರೆ, ಕೆಲವೊಂದು ವಿಡಿಯೋದಲ್ಲಿ ಹೊಡೆಯುವಂತ ಹಲ್ಲೆ ಮಾಡುವಂತ ದೃಶ್ಯ ಕೂಡ ಕಾಣ್ತಾ ಇದೆ.
ಹೌದು.
ಅಂತ ಕೇಸ್ ಇದ್ರೆ 100% ನೀವು ಪೊಲೀಸ್ನವರ ಹತ್ರ ಅವ್ರಿಗೆ ಇನ್ಫಾರ್ಮೇಶನ್ ಕೊಡಿ, ಅವರು ದೂರು ದಾಖಲು ಮಾಡಲಿ ಅಂತ ನೇರವಾಗಿ ಮುಖ್ಯಮಂತ್ರಿಗೆ ಬರೀರಿ.
ಅಲ್ಲ ಸರ್, ಈಗ ಮೊನ್ನೆ kundapura ಶಂಕರನಾರಾಯಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಧರ್ಮಸ್ಥಳ ತಂಡದವರು ಬಂದು ಹಲ್ಲೆ ಮಾಡ್ತಾ ಇದ್ದಾರೆ. ಪಾಪ ಗಂಡ ಹೆಂಡ ಮುಂದೆ ಹೆಂಡ ಮಕ್ಕಳಿಗೆಲ್ಲ ಹೊಡಿತು ಅಂತ ಹಲ್ಲೆ ಮಾಡ್ತಾರೆ. ಆದ್ರೆ ಆ ಪ್ರಕರಣವನ್ನು ಒಂದು 4 ಎಂಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಸರ್ ಶಂಕರನಾರಾಯಣಪುರ ಪೊಲೀಸ್ ಠಾಣೆಯಲ್ಲಿ. ಅವು ಯಾವ ಮಟ್ಟಕ್ಕಾಗಿದೆ ನೋಡಿ,
ಆಗತ್ತೆ, ಅದು ಆಗತ್ತೆ.
ಒಂದೆರಡಲ್ಲಾಗಿರೋದು. ಅದಕ್ಕೋಸ್ಕರ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದೀವಿ. ನಮ್ಮ ಮಹೇಶನ್ ಹೋರಾಟ ಅಂತ ಹೇಳ್ಬೋದು. ಅದರೊಟ್ಟಿಗೆ ಗಿರೀಶ್ ಅನ್ನೋರು ಮಹೇಶನ್ನ 2013ರಲ್ಲಿ ಹೇಳಿದ್ದಾರೆ ಅಕ್ರಮ ಬಡ್ಡಿ ದಂಧೆ ಅಂತ. ಆದ್ರೆ ಏನ್ ಮಾಡೋಣ, ಜನರಿಗೆ ಗೊತ್ತಾಗ್ತಾ ಇಲ್ಲ. ದೇವರು ದೇವರು ದೇವಮಾನವ ಅಂತ ಹೇಳ್ತಾ ಇದ್ದಾರೆ. ಇವಾಗ ಏನಂತ ಹೇಳಿದ್ರೆ ಎಲ್ಲವನ್ನೂ ಗಂಟು ಮುಟ್ಟೆ ಕಟ್ಟಿ ಯಾವ ಶ್ರೀಲಂಕಾಗೆ ಹೋಗಿ ಹಾಕಿದ್ದಾರೆ. ಅಲ್ಲಿ ಯಾರು ಉದ್ಧಾರ ಮಾಡ್ಲಿಕ್ಕೆ ಅದು ಗೊತ್ತಿಲ್ಲ.
ಇಲ್ಲ, ಅದು ಅವರ ವೈಯಕ್ತಿಕ
ಅಲ್ಲ, ವೈಯಕ್ತಿಕ ಆದ್ರೆ ಇಲ್ಲಿ ಸರಿಯಾಗಬೇಕಲ್ಲ ಸರ್. ನಮ್ಮ ದೇಶದಲ್ಲಿ ಸರಿ ಇದ್ರೆ ತಾನೇ.
ನಾವು
ಇಲ್ಲಿ ಇಲ್ಲ, ಇಲ್ಲಿ ಹೋರಾಟ ಆಗ್ತಾ ಇರುವಾಗ ಅಲ್ಲಿ ಉದ್ಧಾರ ಮಾಡೋದು ಸರಿನಾ? ನಾನು ಅದನ್ನ ಕೇಳ್ತಾ ಇರೋದು. ನನ್ನ ಪ್ರಕಾರವಾಗಿ ಇಲ್ಲಿಂದ ಸ್ವಾಮೀಜಿ ಹೋದ್ರೆ ನಿಮ್ಮ ಮುಂದೆ ಹೇಳ್ಬಾರ್ದು, ಆದ್ರೆ ಇರ್ಲಿ, ಒಂದು ಸ್ವಾಮೀಜಿ ಹೋಗಿ ಎಲ್ಲ ಒಂದು ದೇಶ ಕಟ್ಟಿದಾರಲ್ಲ ಬಿಡದಿದ್ದು ಹೋಗಿ, ಅದೇ ಅಲ್ಲೋಗಿ ಕಟ್ಟಲಿಕ್ಕೆ ಆಗಿರ್ಬೋದು. ವೈಯಕ್ತಿಕ ಅಂತ ಅಲ್ಲ, ಮೊದಲು ಇಲ್ಲಿ ಸರಿಯಾಗಬೇಕಿತ್ತು. ಇಲ್ಲಿ ಜನರ ಸಾಯಿಸ್ತಾರ ಸರ್, ಇಲ್ಲಿ ಎಷ್ಟು ಜನ ಸಾಯಿಸ್ತಾರೆ ಗೊತ್ತಾ? ಇವರ ಹತ್ರ ಹೋಗಿ ಈ ತರ ಆಗ್ತಾ ಇರುವಾಗ ಆಯ್ತು ನೋಡೋಣ ಏನೋ ಮಾಡ್ತೀವಿ, ಒಂದು ಕರೆದು ಇಂಥವ್ರಿಗೆ ಏನ್ ತೊಂದರೆ ಆಗಿದೆ ಸರಿ ಮಾಡಿ ಹೇಳ್ಬೋದಲ್ಲ. ಇವರು ಅದು ಹೇಳಿಲ್ಲ. ಅದು ಹೇಳಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಇವತ್ತು.
ಈಗ ಮಾಡಕ್ ಹೋದ್ರೆ ಗೊತ್ತಾಗುತ್ತೆ ಇವ್ರು ಏನೆಲ್ಲ ಆಗ್ತಾರೆ ಅಂತ. ಇವತ್ತು ಎಷ್ಟು ಜನ ಮುಗಿತಾ ಇದ್ದಾರೆ, ಅದು ಆಗ್ಬಾರ್ದಿತ್ತು. ನಾವು ಅದನ್ನೇ ಹೇಳ್ತಾ ಇರೋದು. ನೋಡಿ, ನೀವು ಬಡ್ಡಿ ಕೊಡಿ ಬೇಡ ಅಲ್ಲ, ಇವಾಗ 100% ಅವ್ರು ಹೇಳ್ತಾರೆ ಇಲ್ಲ ನಮ್ದು ಗ್ರಾಮಾಭಿವೃದ್ಧಿ ಯೋಜನೆ, ನಾವು ಬಡ್ಡಿ ಕೊಡ್ತಾ ಇಲ್ಲ, ಯಾವ ರೀತಿ ಬೇಕಾದ್ರೆ ತಿರ್ಚಿಕೊಡ್ಬೇಕು. ನೋಡಿ, ಎರಡು ದಿನಕ್ಕೆ ಇನ್ನೊಂದು ವಿಡಿಯೋ ಬರ್ಬೋದು, ಕಾಯ್ತಾ ಇದೆ. ಎಲ್ಲರಿಗೂ ಹೇಳ್ತಾ ಇರೋದಷ್ಟೇ, ನೋಡಿ, ನಿಮಗೆ ಏನಾದರೂ ತೊಂದರೆ ಕೊಟ್ರೆ ಇನ್ನೂ ನಿಮ್ಮೊಂದಿಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಿದ್ದಾರೆ. ನಮ್ಮ ಜಾಲತಾಣದಲ್ಲಿ ಎಲ್ಲಾ ಕಡೆ ನಮ್ಮ ದೂರವಾಣಿ ಸಂಖ್ಯೆ ಇದೆ. ನಮ್ಮ ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ತಂಡದವರಿದ್ದಾರೆ, ಪ್ರತಿ ಜಿಲ್ಲೆಗಳಲ್ಲೂ ಇದೆ. ನಿಮಗೆ ಸಹಕಾರಕ್ಕೋಸ್ಕರ ಏನಾದರೂ ಇವರು ಇನ್ನೂ ಪೊಲೀಸರು ದುಡ್ಡು ತಗೊಳ್ತಾ ಇಲ್ಲ, ನಿಮ್ಮ ಮೇಲೆ ಬಡ್ಡಿ ತಗೊಳ್ಳಿಕ್ಕೆ ಇಲ್ಲ, ದುಡ್ಡು ಖರ್ಚು ಮಾಡ್ಲಿಕ್ಕೆ ಇಲ್ಲ, ಕಿರುಕುಳ ಕೊಟ್ಟರೆ ನೇರವಾಗಿ ನಮಗೆ ಕರೆ ಮಾಡಿ, ನಾವು ನಿಮ್ಮೊಂದಿಗೆ ಇರ್ತೀವಿ. ಒಂದಿಷ್ಟು ಸಮಾಧಾನಕರ ಅಂತ ಹೇಳ್ಬೋದು. ಇದು ನಮ್ಮ ಸೌಜನ್ಯ ಪರ ಹೋರಾಟಗಾರರ ದೊಡ್ಡ ಜಯ ಅಂತಲೇ ಹೇಳ್ಬೋದು. ಅಂದ್ರೆ ಅಂತ ದೊಡ್ಡ ಒಂದು ಬಡ್ಡಿ ದಂಧೆ ನಡೆಸುವ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇರೋದು. ಇವತ್ತು ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು 60,000 ಕೋಟಿ ಅಲ್ಲ, ನಾವು ಹೇಳ್ತಾ ಇದೀವಲ್ಲ 1,08,000 ಕೋಟಿ ಒಬ್ಬರೇ ಕೊಟ್ಟಿದ್ದಾರೆ. ಇದು ಮುಂದಿನ ಆಗಬೇಕು, ಅದು ತನಿಖೆ ಆಗಲೇಬೇಕು. ನಾವೆಲ್ಲಿಸಿ ಇವತ್ತು ತನಿಖೆ ಕೊಡ್ಬೋದು ಅಂತ ತಿಳಿಸಿದೆ ಮುಖ್ಯಮಂತ್ರಿಗಳು. ನೋಡಿ, ಇದೇನೆಲ್ಲ ಆಗ್ತಾ ಇದೆ, ಯಾರ್ದಾರು ಅಕ್ರಮವಾಗಿ ನಡೆಸ್ತಾರೆ, ತನಿಖೆ ಕೊಡ್ಬೋದು ಅಂತ ಹೇಳಿ ನಾನು ಕೊಟ್ಟಿಲ್ಲ. ಆದ್ರೆ ಮುಂದಿನ DC ಅವ್ರನ್ನ ಕರೆದಿದ್ದಾರೆ ಸಭೆಗೆ. ಅಷ್ಟೊತ್ತಿಗೆ ನಮ್ಮ ದಾಖಲೆಲ್ಲ ಇಟ್ಟು ಅವರಿಗೆಲ್ಲ ಒಂದು ಮನವರಿಕೆ ಮಾಡೋ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಎಲ್ಲಾ ಕಡೆ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟಿಂಗ್ ಮಾಡಿ ಜನರಿಗೆ, ಅಧಿಕಾರಿಗಳಿಗೆ ಇದರ ಮಾಹಿತಿಯನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಹೋರಾಟಗಾರರಿಂದ.